ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಹದಿನಾಲ್ಕನೇ ಭಾಗವನ್ನು ಕೇಳ್ತಾ ಇದ್ದೀರಿ. ಕಥೆ ಪ್ರಾರಂಭ ಮಾಡೋಕ್ಕೂ ಮೊದಲು ನೀವಿನ್ನೂ ರಮ್ಯ ಕಥಾ ಲೋಕ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆ ಇಷ್ಟವಾದರೆ ಲೈಕ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಪ್ರಾರಂಭ ಮಾಡೋಣ ಅಲ್ವಾ? ಸಂಧ್ಯಾ, ಏನಾಯ್ತಮ್ಮ, ಏನಾಯ್ತು ತಾಯಿ ಎಂದು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಸಂಧ್ಯಾಳನ್ನು ನೋಡುತ್ತಾ ಕಣ್ಣೀರು ತುಂಬಿ ಅಳತೊಡಗಿದರು ಚಂದ್ರಿಕಾ, ಪ್ರೇಮ ಎಲ್ಲರೂ. ದೇವಸ್ಥಾನದಲ್ಲಿ ಇದ್ದ ಕೆಲವರು ಅದಾಗಲೇ ಬಂದು ಸಂಧ್ಯಾಳ ಸುತ್ತ ಗುಂಪುಗೂಡಿದರು. ಅವರನ್ನೆಲ್ಲ ಕಂಡ ಅರ್ಚಕರು, ಮಗುಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಜಾಗ ಬಿಡಿ, ಗಾಳಿ ಆಡಲಿ. ಚಂದ್ರಿಕಮ್ಮ, ಸಂಧ್ಯಾಳನ್ನು ನಮ್ಮನೇಲೇ ಮಲಗಿಸಿ, ಅಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ ಅವಳು ಎಂದು ಹೇಳಿ ಅಲ್ಲಿದ್ದ ಕೆಲವರ ಸಹಾಯದಿಂದ ದೇವಸ್ಥಾನದ ಬದಿಯಲ್ಲೇ ಇದ್ದ ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಚಂದ್ರಿಕಾ ಕೂಡ ಅವರ ಹಿಂದೆ ಹೋದರು. ಹಠಾತ್ತಾಗಿ ಸಂಧ್ಯಾ ಪ್ರಜ್ಞೆ ತಪ್ಪಿದ್ದರಿಂದ ದಿಕ್ಕೆಟ್ಟವರಂತೆ ಆದರು ಪ್ರೇಮ. ಕೈಕಾಲು ಆಡದೆ ದೇವಸ್ಥಾನದೊಳಗೆ ಕುಸಿದು ಕುಳಿತರು. ಸ್ವಲ್ಪ ಹೊತ್ತಿನ ಮುಂಚೆ ಆರಾಮಾಗಿ ಹಾಡು ಹೇಳುತ್ತಿದ್ದ ಮೊಮ್ಮಗಳು ಮತ್ತೆ ಪ್ರಜ್ಞೆ ತಪ್ಪಿದ್ದು ಕಂಡು ಅವರಿಗೆ ಗಾಬರಿಯಾಗಿತ್ತು. ನಿಮ್ಮನೆ ಮೊಗನಾ, ಏನಾಗೈತೆ ಎನ್ನುತ್ತಾ ಪ್ರೇಮ ಅವರ ಬದಿಯಲ್ಲಿ ಬಂದು ಕುಳಿತಳು ಒಬ್ಬ ಹೆಂಗಸು. ಯಾಕೋ ಹುಷಾರಿಲ್ಲ ಎಂದಷ್ಟೇ ಹೇಳಿ ಹೊರಟರವನ್ನು ಕಂಡು, ಹುಷಾರಿಲ್ಲ ಅಲ್ಲ, ರಾವ್ ಬಡ್ಕೊಂಡದೇನು ತಿಯೋಳಿ, ಇದೆಲ್ಲ ತಾಯ್ತಾ ಗೀತದಿಂದ ಸರಿ ಹೋಗಕ್ಕಿಲ್ಲ ತಿಳ್ಕಳಿ ಎಂದು ಬಾಯಿ ತುಂಬ ತುಂಬಿಕೊಂಡಿದ್ದ ಎಲೆಯಡಿಕೆಯ ರಸಕವನ್ನು ಪಿಚಕ್ಕೆಂದು ಉಗುಳಿದಳು. ಏನು ಹೇಳ್ತಿದ್ದೀರಾ ನೀವು ಎಂದು ಹಿಂತಿರುಗಿ ನಿಂತು ಕೇಳಿದರು ಪ್ರೇಮ. ಆಯ್, ಆ ಮೊಗಿನ ಕಣ್ಣು ಮಖ ನೋಡಿದ್ರೆ ತಿಳಿಯಾಕಿಲ್ವಾ? ಅದರೊಳಗೆ ಗಾಳಿ ಸೇರ್ಕೊಂಡೈತೆ, ಹಿಂಗೆ ಬಿಟ್ಟರೆ ಮೊಗನ್ ಕಳ್ಕತ್ತೀರ ಅಷ್ಟೇಯ ಎಂದು ಹೇಳಿದಳು. ಅವಳ ಮಾತು ಕೇಳಿ ಭಯಭೀತರಾದರು ಪ್ರೇಮ. ಅವಳಾಡಿದ ಮಾತು ಮೊದಲೇ ಹೆದರಿರುವರ ಮೇಲೆ ಹಲ್ಲೆ ಎಸೆದಂತೆ ಆಗಿತ್ತು. ಚೌಕುಳಿಯ ಸೀರೆಯನ್ನು ಮೊಳಕಾಲವರೆಗೆ ಉಟ್ಟು, ಕಾಸಗಲ ಕುಂಕುಮ ಇಟ್ಟು, ದೊಡ್ಡ ತುರುಬು ಕಟ್ಟಿಕೊಂಡು ಬಾಯಿ ತುಂಬ ಎಲೆಅಡಿಕೆ ತುಂಬಿಕೊಂಡಿದ್ದ ಆ ಹೆಂಗಸನ್ನೇ ಕ್ಷಣಕಾಲ ದಿಟ್ಟಿಸಿ ನೋಡಿದರು. ಕೆಟ್ಟ ಮಾತು ಆಡಬೇಡಮ್ಮ, ತಡೆದುಕೊಳ್ಳಲಾರೆ ಎನ್ನುತ್ತಾ ಕುಸಿದರು ಪ್ರೇಮ. ಅಯ್ಯ, ಕಣ್ಣೀರಾಕ್ಬಿಟ್ರೆ ಎಲ್ಲ ಸರಿ ಹೋಯ್ತದಾ? ಇಲ್ಲಿಂದ ಮೂಲ್ದಾರಿ ಆಚೆಗೆ ಕಾಳಪ್ಪ ಅಂತವನೇ, ಅವನು ಎಂಥ ಪೀಡೆ ಪಿಶಾಚಿ ಇದ್ರೂ ಒಂದೇ ದಿನದಾಗ ಓಡಿಸ್ಬಿಡ್ತಾನೆ. ಅವನ್ತಾ ಹೋಗಿ ನಿಮ್ಮ ಮೊಗ ಉಳ್ಕತ್ತದೆ ಎಂದು ಹೇಳಿ ಅಲ್ಲಿಂದ ಎದ್ದು ಹೊರಟಳು. ಅವಳ ಹಿಂದೆಯೇ ಹೊರಟ ಪ್ರೇಮಾರನ್ನು ಚಂದ್ರಿಕಾ ಅವರ ಸ್ವರ ಹಿಡಿದು ನಿಲ್ಲಿಸಿತು.
ಚಿಕ್ಕಮ್ಮ, ಆಟೋದವರಿಗೆ ಕರೆ ಮಾಡಿ ಹೇಳಿದ್ದೀನಿ, ಈಗ ಆಟೋ ಬರುತ್ತೆ, ಸಂಧ್ಯಾನ ಮನೆ ಕರ್ಕೊಂಡು ಹೋಗೋಣ ಎಂದರು. ಸರಿ ಎಂದು ತಲೆ ಅಲ್ಲಾಡಿಸಿದ ಪ್ರೇಮ ಚಂದ್ರಿಕಾರ ಹಿಂದೆ ನಡೆದರೂ ತಿರುತಿರುಗಿ ಆ ಹೆಂಗಸನ್ನೇ ನೋಡುತ್ತಾ ನಡೆದರು. ಅದನ್ನು ಗಮನಿಸಿದ ಆ ಹೆಂಗಸಿನ ಮುಖದ ಮೇಲೆ ಗೆಲುವಿನ ನಗೆಯಿತ್ತು. ಯಾಕಮ್ಮ, ದೇವಸ್ಥಾನದಿಂದ ಬಂದಮೇಲೆ ಒಂಥರ ಕಾಣಿಸ್ತಾ ಇದೆಯಾ? ಏನೋ ಭಾರಿ ಯೋಚನೆ ಮಾಡ್ತಾ ಇರೋ ಹಾಗಿದೆ ಎಂದು ಕೇಳುತ್ತಾ ಕುಳಿತಳು ಗೀತಾ. ಮನೆಯ ಹಿತ್ತಲಿನ ಮೆಟ್ಟಿಲಿನ ಮೇಲೆ ಚಿಂತಾಕ್ರಾಂತರಾಗಿ ಕುಳಿತಿದ್ದರು ಪ್ರೇಮ. ಇನ್ನೇನು ಯೋಚನೆಯಮ್ಮ, ಸಂಧ್ಯಾಳದ್ದೇ ದೊಡ್ಡ ಯೋಚನೆ ಆಗಿದೆ ನನಗೆ ಎಂದು ಮಾರುನುಡಿದಾಗ, ಏನಮ್ಮ ನೀನು, ನಿನ್ನ ಮಗಳ ಬಗ್ಗೆ ಒಂಚೂರೂ ಯೋಚನೆನೇ ಇಲ್ವಲ್ಲಮ್ಮ ನಿನಗೆ? ಮೂರು ಹೊತ್ತು ಸಂಧ್ಯಾ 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 ಅಂತಲೇ ಇರ್ತೀಯ. ಅವಳಲ್ಲಿ ಚೆನ್ನಾಗಿ ತಿಂದು ಕುಡಿದು ಹಾಯಾಗಿ ಮಲಗಿರ್ತಾಳೆ, ನಾನಿಲ್ಲಿ ಕೆಲಸದೊಳ ಥರ ಬಾಳ್ತಾ ಇದ್ದೀನಿ. ಆದರೂ ನಿಂಗೆ ಸಂಧ್ಯಾಳದ್ದೇ ಧ್ಯಾನ. ಎಲ್ಲ ನಾನು ಪಡ್ಕೊಂಬಂದಿದ್ದಷ್ಟೇ. ಕಟ್ಕೊಂಡು ಗಂಡಂಗೂ ನಾನು ಬೇಡ, ಹಡದ ತಾಯಿಗೂ ನಾನು ಬೇಡ. ಇದಕ್ಕಿಂತ ನಾನು ಸತ್ತು ಹೋದ್ರೇ ಒಳ್ಳೆಯದು ಅನ್ನಿಸ್ತಿದೆ ಎಂದು ಕಣ್ಣೀರು ಹಾಕತೊಡಗಿದಳು. ಎದೆಯುದ್ದ ಬೆಳೆದ ಮಗಳು ಅತ್ತರೆ ತಾಯಿ ಜೀವ ಸಹಿಸುವುದೇ? ಅಯ್ಯೋ ಗೀತಾ, ಸಂಜೆ ಹೊತ್ತಲ್ಲಿ ಎಂತ ಮಾತಾಡ್ತೀಯೇ? ನಾನು ಸಂಧ್ಯಾಳ ಬಗ್ಗೆ ಯೋಚನೆ ಮಾಡ್ತಾ ಇರೋದು ಕೂಡ ನಿನ್ನ ಸಲುವಾಗೇನೆ ಅಲ್ವೇನೆ? ಅವಳಿಗೇನಾರು ಆದರೆ ಅದರ ಹೊಣೆ ಮಲ್ತಾಯಿ ಆಗಿರೋ ನೀನೇ ಹೊರಬೇಕಾಗುತ್ತೆ. ಗಂಡನ ಪ್ರೀತಿನ ಕಳ್ಕೋಬೇಕಾಗುತ್ತೆ. ನೀನು ಮೊದಲಿನ ಹಾಗೆ ಸುಖವಾಗಿ ಇರಬೇಕು ಅಂದರೆ ಸಂಧ್ಯಾ ಮೊದಲಿನಾಗೇ ಆಗಬೇಕು ಎಂದರು. ತಾಯಿ ಹೇಳಿದ ಮಾತು ನಿಜವೆನ್ನಿಸಿತು ಗೀತಾಳಿಗೆ. ಮೊದಲೆಲ್ಲ ಯಾವುದಕ್ಕೂ ರೇಗದೇ ಇದ್ದ ಗೀತಾಳ ಯಾವುದೇ ಮಾತಿಗೂ ಎದುರಾಡದೇ ಇದ್ದ ಚಿದಂಬರ ಸಂಧ್ಯಾಳಿಗೆ ಹೀಗಾದಾಗಿಂದ ಗೀತಾಳ ಕಡೆ ಗಮನವನ್ನೇ ನೀಡುತ್ತಿರಲಿಲ್ಲ. ಯಾವಾಗಲೂ ಸಿಡಿಸಿಡಿ ಎನ್ನಿರುತ್ತಿದ್ದ. ಅಷ್ಟರಲ್ಲಿ ಸಂಧ್ಯಾಳ ಕೋಣೆಯಿಂದ ಕೂಗಾಟದ ಸದ್ದು ಕೇಳತೊಡಗಿತು. ರೂಮಿಗೆ ಎಲ್ಲರೂ ಓಡಿದಾಗ ಗೀತಾಳ ಮಗ ಗೌತಮ ಒಂದು ಮೂಲೆಯಲ್ಲಿ ಮುದುರಿ ಕುಳಿತು ಅಳುತ್ತಿದ್ದ. ಸಂಧ್ಯಾ ಅವನ ಆಟಿಕೆಯನ್ನು ಹಿಡಿದು ಚಚ್ಚುತ್ತಾ ಪುಡಿಪುಡಿ ಮಾಡುತ್ತಿದ್ದಳು. ತನ್ನ ಮಗನನ್ನು ಆ ಸ್ಥಿತಿಯಲ್ಲಿ ನೋಡಿದ ಗೀತಾಳ ಸಿಟ್ಟು ಮೇರೆ ಮೀರಿತು. ಸಂಧ್ಯಾ, ಸಂಧ್ಯಾ, ಏನು ಮಾಡ್ತಾ ಇದೀಯಾ ಎನ್ನುತ್ತಾ ಒಂದೇಟು ಹೊಡೆದಳು ಗೀತಾ. ಮರುಕ್ಷಣವೇ ಚಿದಂಬರನ ಕೈ ಗೀತಾಳ ಕೆನ್ನೆಯನ್ನು ಸ್ಪರ್ಶಿಸಿತ್ತು. ಅವಳ ಮನಸ್ಥಿತಿ ಸರಿ ಇಲ್ಲ ಅನ್ನೋದು ಗೊತ್ತಿಲ್ವಾ ನಿಂಗೆ? ನನ್ನ ಮಗಳ ತಂಟೆಗೆ ಬಂದರೆ ಸುಮ್ಮನಿರಲ್ಲ ನಾನು ಎಂದು ಬುಸುಗುಡುತ್ತಾ ಹೊರಹೋದರು. ಆ ಕ್ಷಣದಲ್ಲಿ ಸಂಧ್ಯಾಳ ಮುಖದ ಮೇಲಿನ ಗೆಲುವಿನ ನಗು ಸುವರ್ಣಾಳನ್ನೇ ನೆನಪಿಸಿತು ಪ್ರೇಮ ಹಾಗೂ ಗೀತಾ ಅವರಿಗೆ. ಕಣ್ಣೀರು ಹಾಕುತ್ತಾ ಕುಳಿತ ಮಗಳನ್ನು ಮಡಲಿಗೆ ಎಳೆದುಕೊಂಡ ಪ್ರೇಮ ಅವಳ ತಲೆ ಮೇಲೆ ಕೈಯಾಡಿಸುತ್ತಾ ಸಮಾಧಾನ ಮಾಡುತ್ತಿದ್ದರು. ಸ್ವಲ್ಪ ಹೊತ್ತು ಅತ್ತು ಸಮಾಧಾನಗೊಂಡ ಗೀತಾ, ಹೌದಮ್ಮ, ನೀನು ಹೇಳ್ತಿರೋದು ನಿಜ. ಅವಳು ಸರಿ ಹೋದರೆ ಮಾತ್ರ ನನಗೂ ಇಲ್ಲಿ ಬೆಲೆ.
ಈಗ ಮುಂದೇನು ಮಾಡೋದು ಎಂದು ಚಿಂತೆಯಿಂದ ಕೇಳಿದಳು. ಇವತ್ತು ದೇವಸ್ಥಾನದಲ್ಲಿ ಒಂದು ಹೆಂಗೆ ಸಿಕ್ಕಿದ್ಲು. ಅವಳಿಗೆ ಗೊತ್ತಿರೋನೊಬ್ಬ ಈ ಥರ ಆಗಿರೋರನ್ನ ಸರಿ ಮಾಡ್ತಾನಂತೆ. ಅದಕ್ಕೆ ಅದ್ರ ಬಗ್ಗೆ ವಿಚಾರಿಸೋಣ ಅಂತ. ಅದಕ್ಕೆ ಈಗ ಚಂದ್ರಿಕಾ ಮನೆಗೆ ಹೋಗೋಣ ಅಂತ ಇದ್ದೀನಿ ಎಂದರು. ಚಂದ್ರಿಕಾ ಮನೆಗೆ ಯಾಕಮ್ಮ, ನಾನೇ ಇದ್ದೀನಲ್ಲ, ಏನು ಮಾಡಬೇಕು ಹೇಳು, ನಾವೇ ಮಾಡೋಣ ಎಂದಳು ಅಸಹನೆಯಿಂದ. ಸಂಧ್ಯಾ ಸರಿ ಹೋಗಲು ಗೀತಾಳ ಪ್ರಯತ್ನವೂ ಇದೆ ಎಂದಾದರೆ ಅವಳ ಸಂಬಂಧ ಚಿದಂಬರನ ಜೊತೆ ಸರಿ ಹೋಗಬಹುದು ಎಂಬ ದೂರಾಲೋಚನೆಯಿಂದ ಪ್ರೇಮ, ಸರಿ ನಾವೇ ಹೋಗಿ ಬರೋಣ ಎಂದು ಗಹನವಾದ ಯೋಚನೆಯಲ್ಲಿ ಮುಳುಗಿದರು. ಛಾಯಾ, ಏನಾಗಿದೆ ರೀ ಸಂಧ್ಯಾಗೆ? ಅವಳು ಕಾಲೇಜಿಗೆ ಬರೋವರೆಗೂ ನನ್ನ ಗೆಳೆಯ ಕೂಡ ಸರಿ ಹೋಗಲ್ಲ. ಎಷ್ಟು ಲವಲವಿಕೆಯಿಂದ ಇದ್ದ ಹುಡುಗ ಈಗ ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಇದ್ದಾನೆ. ಏನು ತೊಂದರೆ ಅಂತನಾದರೂ ಹೇಳ್ರಿ. ತನ್ನ ಗೆಳೆಯನ ಕಷ್ಟ ನೋಡಲಾಗದೆ ಛಾಯಾಳನ್ನು ಅರಸಿ ಬಂದಿದ್ದ ಮುರಳಿ. ನಾನು ಅವತ್ತೇ ಹೇಳ್ದೆ ತಾನೇ ಅವಳಿಗೆ ಜ್ವರ ಹುಷಾರಿಲ್ಲ ಅಂತ. ಅದರಲ್ಲಿ ತಲೆ ಕೆಡಿಸ್ಕೊಳ್ಳೋವಂಥದ್ದೇನಿದೆ ರೀ? ನಿಮ್ಮ ಸ್ನೇಹಿತನ ಜೊತೆ ಎರಡು ಮಾತು ಕೂಡ ಆಡಿಲ್ಲ ನಮ್ಮ ಸಂಧ್ಯಾ. ನೀವು ಈಗ ಆಡ್ತಿರೋ ಮಾತನ್ನು ಯಾರಾದರೂ ಕೇಳಿಸ್ಕೊಂಡ್ರೆ ಅವರಿಬ್ಬರು ಲವ್ವರ್ಸೇನೋ ಅನ್ಕೋತಾರೆ. ಈಗ ಅವಳಿಗಿರೋ ತೊಂದರೆಗಳೇ ಸಾಕು, ನೀವೊಂದಿಷ್ಟು ತಂದಿಡಬೇಡಿ ಎಂದು ರೇಗಿ ಅಲ್ಲಿಂದ ಜಾಗ ಖಾಲಿ ಮಾಡಿದಳು ಛಾಯಾ. ಆದರೆ ಅಲ್ಲಿಂದ ಹೊರಡುವಾಗ ಅವಳ ಕಣ್ಣಲ್ಲಿ ಇದ್ದದ್ದು ರೋಷವಲ್ಲ, ಬದಲಿಗೆ ನೋವಿನಿಂದ ಕೂಡಿದ ಸಹಾಯಕತೆ ಎಂಬುದು ಮುರಳಿಯ ಸೂಕ್ಷ್ಮ ಕಣ್ಣುಗಳಿಗೆ ಕಂಡುಬಿಟ್ಟಿತು. ಸಂಧ್ಯಾಳಿಗೆ ಏನಾಗಿದೆ ಎಂಬುದನ್ನು ಕಂಡುಹಿಡಿಯಲೇಬೇಕೆಂದು ಆ ಕ್ಷಣದಲ್ಲೇ ನಿರ್ಧರಿಸಿದ. ಮತ್ತೆ ಈ ಯೋಜನೆಯಲ್ಲಿ ಶ್ಯಾಮನನ್ನು ಸೇರಿಸಿಕೊಳ್ಳುವ ಇರಾದೆಯಂತೂ ಅವನಿಗಿರಲಿಲ್ಲ. ಮನೆಗೆ ಹೋಗುವ ದಾರಿಯಲ್ಲಿ ಸಿಕ್ಕ ದೇವಸ್ಥಾನಕ್ಕೆ ಹೋಗಿ ಸ್ನೇಹಿತನ ಮನದ ಕ್ಲೇಶ ಕಡಿಮೆ ಮಾಡಲು ಏನಾದರೂ ದಾರಿ ತೋರಿಸುವಂತೆ ದೇವರಲ್ಲಿ ಅರಿಕೆ ಮಾಡಿಕೊಂಡ. ಅವನು ಬೇಡಿಕೊಂಡ ಸಮಯ ಒಳ್ಳೆಯದಿತ್ತೋ ಏನೋ, ತಕ್ಷಣವೇ ದೇವರು ತಥಾಸ್ತು ಎಂದಿದ್ದ. ದೇವಸ್ಥಾನದಿಂದ ಹೊರಗೆ ಅಡಿ ಇಡುವವನ ಕಣ್ಣಿಗೆ ಚಂದ್ರಿಕಾ ಹಾಗೂ ಪ್ರೇಮಾರವರ ಜೊತೆ ಆಟೋ ಹತ್ತುತ್ತಿದ್ದ ಸಂಧ್ಯಾ ಕಣ್ಣಿಗೆ ಬಿದ್ದಿದ್ದಳು. ಅವರು ಅರ್ಚಕರ ಮನೆಯಿಂದ ಹೊರಗೆ ಬಂದಿದ್ದನ್ನು ಕಂಡ ಮುರಳಿಗೆ ಸಂಧ್ಯಾಳ ಬಗ್ಗೆ ತಿಳಿಯಲು ಒಂದು ದಾರಿ ಕಾಣಿಸಿತ್ತು. ಅರ್ಚಕರ ಬಳಿ ಮುರಳಿ ವೇದಾಧ್ಯಯನಕ್ಕೆ ಹೋಗುತ್ತಾ ಇದ್ದಿದ್ದು ಅವರ ಮನೆಯವರೆಲ್ಲರ ಪರಿಚಯ ಚೆನ್ನಾಗಿಯೇ ಇತ್ತು. ಅರ್ಚಕರ ಮನೆ ಒಳಗೆ ಭಾಗ್ಯ ಮಾಮಿ ಎಂದು ಕರೆಯುತ್ತಾ ಅಡಿಯಿರಿಸಿದ್ದ. ಓ ಮುರಳಿ, ಬಾಪ್ಪ, ಎಷ್ಟೊಂದು ದಿನ ಆಯಿತು ನೀನು ಈ ಕಡೆ ಬರದೆ? ಮನೆಯಲ್ಲಿ ಎಲ್ಲ ಸೌಖ್ಯನಾ ಎಂದು ವಿಚಾರಿಸಿಕೊಳ್ಳುತ್ತಾ ಮಮತೆಯಿಂದ ಮೈದಡವಿದರು ಅರ್ಚಕರ ಪತ್ನಿ ಭಾಗ್ಯಮ್ಮ. ಹ್ಞೂ ಮಾಮಿ, ಎಲ್ಲರೂ ಆರಾಮಾಗಿದ್ದಾರೆ. ನೀವೆಲ್ಲ ಹೇಗಿದ್ದೀರಾ? ಇತ್ತೀಚೆಗೆ ಕಾಲೇಜಲ್ಲಿ ಸ್ವಲ್ಪ ಓದೋದು ಜಾಸ್ತಿ, ಹಾಗಾಗಿ ಮನೆ ಕಡೆ ಬರೋಕ್ಕಾಗಲಿಲ್ಲ ಎನ್ನುತ್ತಾ ಮಣೆ ಹಾಕಿಕೊಂಡು ಕೂತ.
ಒಂದು ತಟ್ಟೆಯಲ್ಲಿ ಒಂದಿಷ್ಟು ಖಾರದ ಅವಲಕ್ಕಿ, ಕೊಬ್ಬರಿ ಬರ್ಫಿ ತಂದು ಮುರಳಿಯ ಎದುರಿಗೆ ಇಟ್ಟ ಭಾಗ್ಯಮ್ಮ, ಅಪರೂಪಕ್ಕಾದರೂ ಬಂದು ಹೋಗಿ ಮಾಡ್ತಾ ಇರು ಮುರಳಿ, ನೀನು ಬಂದರೆ ನನಗೆ ರಂಗನಾಥ ಬಂದಷ್ಟೇ ಖುಷಿಯಾಗುತ್ತೆ ಎನ್ನುತ್ತಾ ವಿದೇಶ ಸೇರಿದ್ದ ತಮ್ಮ ಒಬ್ಬನೇ ಮಗನನ್ನು ನೆನೆದರು. ಬರ್ತಾ ಇರ್ತೀನಿ ಮಾಮಿ ಎಂದವನು ತಟ್ಟೆಯಲ್ಲಿ ಇದ್ದ ತಿಂಡಿಗೆ ಕೈ ಹಾಕಿದ. ಅಂದಹಾಗೆ ಮಾಮಿ, ಯಾರೋ ನೆಂಟರು ಬಂದ ಹಾಗಿತ್ತು ಎಂದು ತನಗೆ ಬೇಕಾದ ವಿಷಯ ತಿಳಿಯಲು ಮೊದಲಿಟ್ಟ. ಅಯ್ಯೋ ನೆಂಟ್ರಲ್ಲಪ್ಪ, ಆ ಸಹ್ಯಾದ್ರಿ ಬಡಾವಣೆಯಲ್ಲಿದ್ದಾರಲ್ಲ ಚಿದಂಬರ, ಅವ್ರ ಮಗಳು ಬಂದಿದ್ದು. ಪಾಪ ಏನು ಗ್ರಹಚಾರನೋ ಏನೋ, ಹಾಡು ಹೇಳ್ತಿದ್ದ ಹುಡುಗಿ ಒಂದೇ ಸಾರಿ ಕಿರ್ಚ್ಕೊಂಡು ಪ್ರಜ್ಞೆ ತಪ್ಪಿಬಿಡ್ತು. ಇತ್ತೀಚೆಗೆ ಹೇಗೆ ಗೋವಾ ಆಡ್ತಾ ಇದೆಯಂತೆ ಆ ಹುಡುಗಿ. ಅದಕ್ಕೆ ತಾಯ್ತ ಕಟ್ಸ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದರು. ನಿಮ್ಮ ಗುರುಗಳು ಹೇಳ್ತಾ ಇದ್ರು, ಇನ್ನೂ ಸ್ವಲ್ಪ ದಿನ ಗ್ರಾಚಾರ ಸರಿ ಇಲ್ಲ ಆ ಹುಡುಗಿಗೆ ಅಂತ. ಮುರಳಿ ಅರಸಿ ಬಂದಿದ್ದ ವಿಷಯವಷ್ಟು ಅವನ ಕಿವಿ ತಲುಪಿತ್ತು. ಅದರ ನಿವಾರಣೆಗೊಂದು ಉಪಾಯ ಹುಡುಕುವ ಜವಾಬ್ದಾರಿ ಹೆಗಲಿಗೇರಿತ್ತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸೋದನ್ನು ಮರಿಬೇಡಿ. Thank you.